ನೋಡ್ರಿ, ಇವಾಗ ಲೈವ್ ಬಂದ್ ಮಾಡಿದ ತಕ್ಷಣ ಒಬ್ಬೊಬ್ರೊಬ್ರು ಬರಾತ್ರಿ. ಇನ್ನೂ ಸ್ವಲ್ಪ ಹೊತ್ತು ಇದ್ದಿದ್ರ ಲೈವ್ ಒಳಗ ತೋರ್ಸ್ಬಿಡ್ತೀರಿ ಎಲ್ಲರಿಗೂ. ಏನಂತ ಇದು ನಿಮ್ಮಮ್ಮ ಬರ್ಲಿಲ್ಲ ಇನ್ನ? ನಿಮ್ಮ ಬಾಬಾ ಹೋಗ್ಬೇಕನ್ ಕರ್ಯಾಕ?
ಏನಂತ
ಬರ್ಲೇ ಇಲ್ಲಲ್ಲ, ಎಷ್ಟೊತ್ತಾತು ಹೋಗಿ. ಹ್ಞೂ ಬರ್ರಿ ಬರ್ರಿ ತಮ್ಮನ. ಹ್ಞೂ ಸೂಪರ್ ಡೂಪರ್. ಹಾಂ ತಮ್ಮನ, ತಮ್ಮನ ನೋಡಿ ಎಷ್ಟು ಚಂದ ಕ್ಯೂಟ್ ಆಗಿ ಕಾಣಕತ್ತಾಳ, ಚಂದ ಕಾಣತ್ತಾಳ. ಹಾಂ ಆರಾಮದಿಮ್ಮ, ಆರಾಮದಿರಿ ನೀವು? ಹಾಂ ಹೋಗಿ ಬಂದ್ರವ? ಹಾಂ ಬರಾಕತ್ತಾರಂತ ಅವರು ಮುಂತಾರ. ಹ್ಞೂ ಹಾಂ ಬರಾಕತ್ತಾರಂತ.
ನಡ್ರಿ ನಯಗೆ ಸಾನಿ
ಬನ್ನಡ್ರಿ ಒಳಗೆ ನಡ್ರಿ. ಕಾದರ್ ಬರ್ಲಿಲ್ಲ?
ಬರಕತ್ತಾರ.
ಹೌದನ? ಹಾಂ
ತಮನ್ನಾ
ಕುಂದಿರ್ ಬೇ ಸಿಕ್ವ ಚೇರ ಕುಂತ್ ನೀ ಒಂದು ಚೇರ್ ತೊಗೊಂಬ ಮೇಲೆ ಐತಿ. ಹ್ಞೂ ನಮ್ಮ ಬಜಾನ್ರು ಬಂದ್ರಿ, ಗೋಪನ್ ಕೊಪ್ಪದರ. ನಮ್ಮ ಗೋಪನ್ ಕೊಪ್ಪದ ಅಮ್ಮ ಬಂದ್ರ ನೋಡ್ರಿ, ದೊಡ್ಡಮ್ಮ ರೀ. ಆಮೇಲೆ ಕಡೆ ನಮ್ಮ ಅಪ್ಪ ಬಂದ್ರಿ. ಸೋನು, ಏ ಸೋನಾ ಹೇಳಕಿ ನಜ್ಮಾ. ಹಾಯ್, ಆರಾಮಯ್ಯಮ್ಮ? ಆರಾಮ ಇದೆಯಮ್ಮ. ತಡ್ರಿಪ್ಪ, ಹಜ್ರತ್ ಅವ್ರು ಬಂದ್ರೆ ಏನೈತಿ ಏನೈತೆ ಫಾತೆ ಕೊಡ್ಸಕ ಏನಾಯ್ತ್ರಿ? ಸರಿ ನಮ್ ಸ್ವಲ್ಪ ದಾರಿ ಬಿಡ್ರಿ. ನಮ್ಮ ಪರೇನ ಮತ್ತೆ ಹೊಟ್ಟೆಸ್ತೇನ? ಫಾತೆ ಫಾತೆ ಕೊಡ್ಸ ಫಾತೆ ಕೊಡ್ಸಿದ್ರ ಅಂತ ಕೇಳಕತ್ತಾಡ್ರಿ. ಅದಕ್ಕೆ ಅಂದೇರಿ. ಇವ್ರ ದಿನ ಫೋಟೋ ಶೂಟ್ ಮುಗಿವಲ್ತ. ಹಾ ಗಿಫ್ಟ್ ಗಿಫ್ಟ್ ಬರಾತ ಗಿಫ್ಟ್ ರೀ. ಈಗ ಕೊಡ್ಸಾಕತ್ತಾರಿ ಪಾತ್ಯ. ಇಲ್ಲಿ ನೋಡ್ರಿ, ಇವಾಗ ಪಾತ್ಯ ಕೊಡ್ಸೋದು ಮುಗೀತು ನೋಡ್ರಿ. ಯಾಕಮ್ಮ ನಸ್ರಿನ ಬಡೆ ಬರ್ ಬಂದ್ರು ನೋಡ ನಮ್ಮ ಬೈಜನಾರ ನಿಮ್ಮ ಬಡೆ ಬರ.
ಭಾಗ್ಯಲಕ್ಷ್ಮಿ ಬಂದಂಗ ಆತ್ರಿ ಮನೆಗೆ.
ಆ ಮನೆ ಭಾಗ್ಯಲಕ್ಷ್ಮಿ ಬಂದಂಗ ಆಯ್ತು.
ಭಾಗ್ಯಲಕ್ಷ್ಮಿ
ಅಯ್ಯೋ ಏನ್ರಿ ಬೈಜನ, ಭಾಗ್ಯಲಕ್ಷ್ಮಿ ಬಂದಂಗ ಆಯ್ತಂತಲ್ರಿ.
ಆಫೀಸರ್ ಅವ್ರ ಈ ಮನಿ ಹೆಡ್ ಆಫೀಸರ್ ಭಾಗ್ಯಲಕ್ಷ್ಮಿ ಬಂದಂಗ ಆತ್ ಮನೆಗೆ.
ಹೌದನ್ನ? ಅಯ್ಯೋ ಚಲೋ ಆತ್ ಬಿಡುವ ಹಂಗಾದ್ರ.
ನೀನು ಆರಾಮ? ಕಾಯ್ ಮೂಗ್
ಆಗ್ಲಿ ನಿಮ್ ಕಾರ್ಯಕ್ರಮ ಆಗ್ಲಿ ಜಲ್ದಿ.
ಇವ್ರು ಫುಲ್ ಜೋರ್ದಾರ ನಿನ್ನೆ.
ಹೌದು, ನಿನ್ ಡ್ಯಾನ್ಸ ಡ್ಯಾನ್ಸ್ ಅವ್ರದ್ದು.
ಮತ್ತೆ ನೋಡ್ಬೇಕು ಬರೋ
ಏನಪ್ಪ ಏನಾತ್ರಿ ಊಟಕ್ಕಂತಲ್ಲ?
ಐತೆ ಊಟಕ್ಕ ನಿನಗ ಮತ್ತ ನನಗ ನಿನಗ ಅಲ್ಲಿಗ ಬಂದ್ ಮಂದಿ ನಡಿ.
ಅಯ್ಯೋ ನೋಡಲ್ಲ, ಅಮ್ಮಗೆ ಹೊಟ್ಟೆ ಹಸಿತ್ತು. ಅಮ್ಮನ ಮೊಮ್ಮಗಳಲ್ರಿ, ಈಕಿಗೆ ಹೊಟ್ಟೆ ಹಸ್ತೈತೆ ಅದಕ್ಕ.
ಅಯ್ಯೋ ನಮ್ಮ ಅರಿಪ ಕೊಡಾಕತ್ತಾರ ತೊಂಬಂದ್ ತೊಂಬಂದು. ನಾವು ಒಂದ್ ಸ್ವಲ್ಪ ಕೆಲಸ ಮಾಡೋಣ್ರಿಪ್ಪ. ಏ ಅದಾರ ಆಡ್ರಿ, ಭಾಳ ಮಂದಿ ಅದಾರ. ಹೇಳ್ಯಾರ ನನಗೆ, ನೀವು ವಿಡಿಯೋ ಮಾಡಿದ್ದ ನೀ ತಲೆ ಕೆಡ್ಸ್ಕೊಬೇಡವಾ, ನಾ ಮಾಡ್ತೀನಿ ಅಂತಂದು. ನಮ್ಮ ಸೋನು ನೋಡ್ರಿ, ಹಿಂಗೆ ದೊಡ್ಡ ದೊಡ್ಡ ಫಂಕ್ಷನ್ ಇದ್ದಾಗ ಇದು ಮಾಡಲ್ರಿ ಅವ್ರು. ಓ ಅಮ್ಮ, ಏನು ಮದು ಏನು ಕೊಡಕತ್ತಿ? ಅಂಗೋಟಿ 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 ಅಂತ. ಇಲ್ಲಿ ನೋಡ್ರಿ ಹಾಕಿ ಕೊಡಕತ್ತಾರ. ನಮ್ಮ ಬೈಜಾನ್ ಅದಾರ್ರಿ, ಆಮ್ಯಾಗ ಕಡೆ ನಮ್ಮ ಬೈಜಾನರ್ ಅದಾರ್ರಿ, ಆಮ್ಯಾಗ ನಮ್ಮ ಅಪ್ಪ ಅದಾರ್ರಿ, ಜಾಫರ್ ಭಯ್ಯ ರೀ.
ಪ್ಲೇಟ್ ಹೇಗ್ಯಾವ? ಇಲ್ಲಿ ಇಲ್ಲಿ ದಾಲ್ರ ಇಲ್ಲಿ ನಿಂಬೆ ಹಣ್ಣಿಗೆ ಒಂದ್ ತಾಟ್ ಕೊಡ್ರಿ ಇಲ್ಲಿ. ಪಾಪ ಅವ್ರು ಹೆಚ್ಚಿಗೆ ಕುಂತ್ರ ಅಲ್ಲಿ ಅಲ್ಲಿ ಕೊಡ್ಕ ಅಲ್ಲೇ ಸರ.
ಮಟನ್ ರೀ, ಸ್ವೀಟ್, ಆಮ್ಯಾಗ ಕಡೆ ಜಿಗ್ರಿ ಪಲ್ಯ, ದಾಲ್ಚೆ. ಇಲ್ಲಿ ಬಜ್ಜಿ ಅದ ಕರಿಯಾಕತ್ತಾರ್ರಿ, ಚಪಾತಿ ಮಾಡಾಕತ್ತಾರ್ರಿ. ಹಾ ಬಜ್ಜಿ ಕರಿಯಾಕತ್ತಾರ. ಅರಿಪ ಚಪ್ಲಿ ಹಾಕೊಂಬಂದಿಲ್ಲ ನೀನ? ನಾನು ಹಾಕೊಂಬರ್ಲಿಲ್ಲ ನೋಡ, ಮುಳ್ಳು ನಡಾಕತ್ತ ನನಗೆ. ಎಲ್ಲಾರು ಇಲ್ಲೇ ಅದಾರ ಈಗ. ಒಂದೊಂದು ಹಚ್ಚ್ರಿ, ಒಂದೊಂದು ಒಂದ್ ಹಚ್ಚ್ರಿ. ಅಲ್ಲಿ ಇಟ್ಬಿಡ್ರಿ, ಅವ್ರು ಹಾಕೇ ಕೊಡ್ತಾರ ನಿಂಬೆಹಣ್ಣಿಂದ ಅಮ್ಮ.
ಇನ್ನೂ ಇಲ್ಲ ಚುಚ್ಚು. ಹಾ ಹಾ ಹಾ.
ಹೆಂಗ ಇದಪ್ಪ ಅಡುಗೆ? ಚಲೋ ಐತ್ರಿ. ನಾನು ಇದನ್ನ ತಿನ್ನತ್ತೀನಿ ರೀ, ಪೇಡೆ ಪೇಡೆ ತಿನ್ನತ್ತೀನಿ ರೀ ನಾ. ವಲ್ರಿಪ್ಪ, ನಾ ಈಗ ಊಟ ಮಾಡ್ರಿ ನೀವು.
ಮಮ್ಮಿ ಹಾಯ್ ಚಮಚ
ಹ್ಞೂ ಇಲ್ಲ, ಏ ಚಮಚ ಅಷ್ಟು ಇಲ್ಲೇ ಅದಾವು. ಅದೇ ನಮ್ಮೆಲ್ಲರ ಬಜ್ಜಿ ನೀವು ಊಟ ಮಾಡು. ಹ್ಞೂ ಊಟ ಮಾಡ್ರಿ ಅಪ್ಪ, ಊಟ ಮಾಡ್ರಿ, ಆಮೇಲೆ ಹ್ಞೂ ರೀ. ಎಲ್ಲರೂ ಬಂದವ್ರು ಎಲ್ಲರೂ ಏನು ಮಾಡಿದ್ರು, ಒಮ್ಮಕ್ಳನ್ನ ಊಟಕ್ಕೆ ಕೂತ್ಕೊಂಡ್ಬಿಟ್ರಿ.
ಚಾಚಾ थाले दो इधर रख
ಏ ಸರಿ ಅರ್ಶಿಯ ಪ್ಲೇಟ್.
ಚಾಚಿ ಪ್ಲೇಟ್ ಕೊಡತ್ತಾಳ್ರಿ, ಅಲ್ಲಿ ಅನ್ನ ಹಾಕತ್ತಾರ್ರಿ, ಇಲ್ಲಿ ಅವ್ರ ಪಲ್ಯ ಹಾಕತ್ತಾರ್ರಿ, ಇಲ್ಲ ಮಮ್ಮಿ ಅಲ್ಲಿ ಬದ್ನಿಕಾಯಿ ಪಲ್ಯ ಹಾಕತ್ತಾನ್ರಿ. ಸಲ್ಮಾನ್ ಏನ್ ಮಾಡತಿ? ಸಲ್ಮಾನ್ ಏನ್ ಮಾಡತಿ? ಸ್ವೀಟ್ ಎಂತ ಸ್ವೀಟ್ ಅದಾವ ತೋರ್ಸಲೆ. ಅಲ್ಲಲ್ಲ ಗಿಚ್ಚದಾವ. ಮತ್ ತಿಂದಿ ನೋಡ, ಹಂಗ ಸುಮ್ನ ಹಾಕ, ತಿನ್ನಕ್ ಹೋಗ್ಬೇಡ. ಅರ್ಧ ತಿಂದಿಂದ ಹಾಕಿದ್ ನೋಡ್ ಮತ್.
ಹ್ಞೂ ಇದು ನೋಡ್ರಿ ಮಟನ್, ಜಿಗ್ರಿ ಪಲ್ಯ ರೀ, ಆಮೇಲೆ ಕಡೆ ಸ್ವೀಟ್ ರೀ, ಅನ್ನ, ಇದು ದಾಲ್ ಚಾರಿ ಮತ್ತು ಆಮೇಲೆ ಬೇಕಂದ್ರೆ ಹಾಕೊಳಕ್ರಿ. ನೋಡ್ರಿ ಎಲ್ಲರೂ ಕೆಲಸದೊಳಗ ರೀ.
ನಮ್ಮ ಮಾರಿಪ ಇಲ್ಲಿ ಬಂದ್ಬಿಟ್ಟಾಳ್ರಿ. ನಾವು ಅಲ್ಲಿ ಅದು ಊಟ ಮಾಡಂಗಿಲ್ಲ ಏನಿಲ್ಲ. ಇಲ್ಲೆಲ್ಲ ಇದೈತ್ರಿ ನೋಡ್ರಿ, ಈ ಥರ ಅಡಿಗಿರಿ.
ಹ್ಮ್ ಹಚ್ರಿ, ಇವ್ರು ತಿಂತಾರ. ನಮ್ಮ ಮಮ್ಮಿ ಇಲ್ಲ, ಅವ್ರ ಹಚ್ಚಿದ್ರ ತಡಿ.
ನಿಮ್ಮ ಸ್ವೀಟ್ ಎಷ್ಟು ಹಚ್ಚಿದಿಲ್ಲ ರೀಪ? ಹೌದನಾ? ಹ್ಞೂ, ಒಂದೊಂದು ಹಚ್ಚಿರಿ ಮ, ಸಾಕು ಸಾಕ್ರಿ. ಹಾಂ ರೀ, ಹಾಕೊಂತೀರಿ. ಇಲ್ಲಿ ಬಂದ್ರ ಚಚ್ಚಿ ಅದು ಉಣ್ಬೇಕಿಲ್ರಿ ನಮ್ಗಾರಿ ಅದು.
ಯಾರಿಗೆ ಒಯ್ಯಾಕತ್ತಿ ಅದನ್ನ?
ಹಾಂ, ಮಸ್ತ್ ಐತಿ ನಮ್ಮ ಸುಮಾನು ಸೀರೆ ಮಸ್ತ್ ಐತ್ರಿಪ್ಪ. ಬಂದ್ರ ನೋಡ್ರಿ ಈಗ. ಆಗ ಲೈವ್ ಹೋದ ಬಂದ್ರೆ ಅವ್ರು ಲೈವ್ ಆಗೇ ತೋರಿಸ್ತಿದ್ದೆ ರೀ. ಇವಾಗ ಇವತ್ತಿನ ನಾಳೆ ನೋಡ್ಬೇಕು ನೋಡ್ರಿ. ನಾನು ಊಟ ಮಾಡತ್ತೀನಿ ರೀ, ಬೆಳಗ್ಗೆ ಉಪ್ಪಿಟ್ಟು ತಿನ್ನಂಗೆ ಅಲ್ಲ ಏನಿಲ್ಲ. ಸ್ವಲ್ಪ ಚಕ್ರ ಚಕ್ರ ಬಂದಂಗೆ ಆಕತ್ ನನಗಂತ. ಈಗ ನಾನು ಊಟ ಮಾಡಿ ನಾನು ಪರಿವಿನ ಸರಿಸ್ತೀನಿ ರೀ, ಆಕೆ ಊಟ ಮಾಡ್ತಾಳ್ರಿ ನೋಡ್ರಿ. ಹ್ಞೂ, ಗದ್ಲಾತ್ರಿ ಊಟದ ಕೊಡಲ್ಲೇ ಫುಲ್. ನಮ್ಮ ಸುಮನ್ ಮಸ್ತ್ ಹೇಳ್ರಿ ಸುಮನ ಮಸ್ತ್ ಕಣ. ಲೈವ್ ಹೋಗಿದ್ವಾಗಲೇ ಬರ್ತೀರ ನಾ ಬರ್ತೀರ ಅಂತ ನನ್ನ ಫ್ರೆಂಡ್ಸ್ಗೆ ಹೇಳಕತ್ತೆ, ಬರ್ತಾರಂತ ಹೇಳ್ರಿ, ಬರ್ತಾರ. ಎಲ್ಲಿ ಬರಲೇ ಇಲ್ಲ.
ಹುಡ್ರು ರೆಡಿ ಮಾಡಿ, ನಾವ್ ರೆಡಿ ಮಾಡಿ, ನಳ ಒಂದ್ ಬಂದ್ಬಿಡೋದು, ನೀರ್ ತುಂಬಿ ಬಂದ್ವಿ
ನಿಮ್ಮ ನಳ ಬಂದ್ವ? ಅಯ್ಯೋ, ನಮ್ಮ ಸಾಯಂಕಾಲ ಬಿಡ್ತಾರೇನು ಹಂಗಾದ್ರ.
ನಳ ಬಂದು ಮತ್ತೆ ಎಲ್ಲ ಕುಡಿಯಕ್ ನೀರ್ ಆಯ್ತತಿಲ್ಲಪ್ಪ.
ಅಯ್ಯೋ ಅಯ್ಯೋ,
ಮನೆ ಇಲ್ಲ ಇದ್ವಿ, ಮನೆ ತುಂಬಿದ್ದಿಲ್ಲ, ಹಂಗ ತುಂಬಿಟ್ಟು ಬಂದಿವಿ. ಮತ್ತ
ಡೇಂಜರ್ ಆತೀಗ ನಮ್ದು. ಹಂಗಾರ ಸಂಜೆ ಒಂದು ಬರ್ತೈತ್ವ ನಾಳ.
ಏನಾರ ಮಾಡಮ್ಮ ನಳದೊಂದು ಬಯ್ಯವ.
ಬಜೆ ಆರಾಮದಿರಿ? ಹಾಂ, ಆರಾಮದೀವಿ ನೋಡ್ರಿ.
ಅಬ್ಬೆ
ನಮ್ಗೆ ಗೋಪನ್ ಕೊಪ್ಪ ಬಜಾನ ರೀ ಅವರು.
ಕಾಧರ ಹಾ
ನಮ್ಮ ಸದ್ದಾಮನ ಹೆಂಡತಿ ನೋಡ್ರಿ ಹಂಗೆ ಹೇಳ್ರಿ, ಮಸ್ತ್ ಆಗೈತಿ. ಹಾ ಜೇರ, ನಮ್ಮ ಜೇರ ಅಂತಿದ್ದ ಮಾತಾಡ ಬಿಟ್ಬಿಟ್ಟಾಳ್ರಿಪ್ಪ. ನೀ ಮಾತಾಡಿ ಮುಂದೆ ಹೋಗ್ಬೇಕ. ಹಾ, ಚಂದಾಗೈತಿ, ಸೂಪರ್ ಆಗೈತಿ.
पकड़ो जो हाथ में थाले.
ಹಾ ಹಾ ಆಯ್ತು ಅಗ್ಗೋ, ನಾ ಸುಮ್ಮನೆ ಇದು ಮಾಡ್ತೀನಿ ತಗೋ.
ಏ ತಾಟ ಹಿಡಿ ಬರಲ್ಲ.
ತಾಟ್ ಹಿಡ್ರಿ. ಹ್ಞೂ ನೋಡ್ರಿ, ಈಗ ಅನ್ನ ಹಾಕಿದ್ರಿ, ಈಗ ಪಲ್ಯ ಹಾಕಕತ್ತಾಳ್ರಿ.
ಅಯ್ಯ ಈಗ
ಆಮೇಲೆ ಕಡೆ ಹಾ ಜಿಗಿರಿ ಪಲ್ಯ ಬಂತ್ರಿ. ಹಾ, ಹಿಡಿದ್ ನೋಡುವ ತಾಟ.
ಅಲ್ಲಿ ಇದು ತಗೋಬರ ಇವ ಪಡ ಪಡ.
ಸಣ್ಣ ತವಲ್ಲನ?
ಹಾ,
ಹಾ, ಸರ ನೋಡ್ರಿ ಅಲ್ಲಿ ಊಟ ಕೊಡಕತ್ತಾಳ್ರಿ.
ಈಕಿ ಹೊಟ್ಟೆ ತುಂಬೈತ್ರಿ ಈಗ, ಈಗ ಹೊಡ್ಕೋತಾಳ್ರಿ ನನ್ನ ಕೈಲಿ.
ಹ್ಮ್ ಈಗ ನೋಡಿ ಊಟ ಕೊಡೋರ್ ನಾವ ಆಗ್ಬಿಟ್ರಿ ಈಗ. ಹಾ, ಪ್ಲೇಟ್ ಪ್ಲೇಟ್ ಅಂತ ನೋಡ್ರಿ, ಪ್ಲೇಟ್ ಅಂತ ನೋಡ್ರಿ, ಕೊಡ್ರಿ. ಏ ಕೊಡು ಅಮ್ಮ, ಊಟ ಮಾಡ್ತಾರ. ಸ್ವಲ್ಪ ಸ್ವಲ್ಪ ಹಾಕಿದ್ದಿದ್ದು ಕೂತು ಕೊಡು ಹೋಗು.
ಹಿಡಿಯಮ್ಮ.
ಹತ್ರ. ಹಾ, ಊಟ ಮಾಡಿ ಹೊಡ್ತ ಉಣ್ರಿ. ಮಾಡ್ರಿ ಮಾಡ್ರಿ. ಅಪ್ಪ ಏ ಇಲ್ಲಿ ಬಂದು ಕುತ್ಕೊಂಡ್ಬಿಟ್ಟು ಹೋಗ್ಬೇಕ. ನಾವೆಲ್ಲರೂ ಅಲ್ಲೇ ಊಟ ಕೊಡಲ್ಲಿ. ಹಾ, ಚಲೋ ಕುಂತಿರ್ ಬಿಡು, ಮಸ್ತ್ ಆಗೈತಿ ಸೀರೆ. ಹಾ, ಬಾರಿ ಆಗೈತೆ ಅಪ್ಪ ಕರ್ನ. ಬರ್ರಿ ಉಣ್ ಬರ್ರಿ, ಉಣ್ಣ ಬರ್ರಿ ಎಲ್ಲಾರು ಕೂಡ. ಏ ಬರ್ರಿ ಬರ್ರಿ. ಮಟನ್ ಗಿಟನ್ ಇನ್ನೂ ಏನು ತಿಂದೇ ಇಲ್ಲ, ಮಟನ್ ಗಿಟನ್ ಏನು ತಿಂದೇ ಇಲ್ಲ ಇನ್ನು. ಹಾ, ಇಲ್ಲ ಬರ್ರಿ, ಚಂದಾಗೈತೆ ಅಪ್ಪ ಸೀರೆ, ಮಸ್ತ್ ಆಗೈತೆ ನೋಡಿ. ನೀವಂತ ಹೇಳ್ಬೇಕಿಲ್ಲ ನಮಗೂ, ನಾವಿಂತ ತಗೊಂತಿದ್ವಿ. ಹ್ಮ್ ನೀ ಏನ್ ಮಾಡ್ತೀವಿ ಹೇಳ್ಬೇಕು ನಮಗ. ಹಾ ಅಲ್ಲ ನಮ್ಮಮ್ಮರೆಲ್ಲ ಅಲ್ಲಿ ಕುಂತ ಅಡ್ಕಿಲಿ ಹಾಕೊಳಕತ್ತಾರೇನ್ರಿ? ಅಯ್ಯ ನಮ್ಮವ್ವ ಬಂದ್ರಿಪ್ಪ, ಮುಂತ ಇಲ್ಲದಳ.
ಮುಂತ ಅಲ್ಲಿ ಒಳಗ್ ಹೋದ್ಲಿ ಈಗ.
ಹೌದನ, ಆರಾಮಿದ್ರಿಲ್ವಾ? ಇಬ್ರ ಬಂದ್ರಿನ?
ಹಾ, ನಾನ್ ಹಾಕಿ ಬರಮ್ಮ.
ಹೌದಾ, ಹ್ಞೂ ಆರಾಮಿದಿಲ್ಲ. ಖುಷಿ ಆಕತ್ತ ನಮ್ಮವ್ವ ಅಂತ.
ಹ್ಮ್ ಮಾರಿನ ಅಳದಾಳಿ.
ಹಾಂ ಹಾಂ ಯಾರು ಬರ್ಲಿಲ್ಲ ತಮ್ಮಾರ? ಬರ್ಲಿಲ್ಲ.
ಅಂಗಡಿ ಐತಲ್ಲ ಅವ್ರ್ದು.
ಹಾಂ
ಅಂಗಡಿ ಮುಗಿಯೋದು.
ಹ್ಞೂ ಇಲ್ಲಿ ಬಂದು ಹ್ಞೂ ಆರಾಮದಿಲ್ಲ, ಆರಾಮದಿಲ್ಲ ನೀನು?
ಆರಾಮದಿ ನೋಡ್ರಿ, ಇಲ್ಲೇ ಮ್ಯಾಗ ಇಟ್ನೆ ಹಂಗ ಕುತ್ಕೊಂಡ್ ನೋಡ್ರಿ.
ಹಾಂ ಹೌದನ? ಹಾಂ ಹಾಂ ಚಲೋ ಆಯ್ತು ಬಿಡು. ಏನು ಕೊ
ಏನ್ ಚೀಚಿ?
ಹಾಂ ಇನ್ನು ಫೋಟೋ ಶೂಟ್ ರೀ, ಆಮೇಲೆ ಕಡೆ ಗಿಫ್ಟ್ ಅದೆಲ್ಲ ಕೊಡ್ತಾರಲ್ರಿ. ಹೌದು, ಕರ್ಕೊಂಬರ್ತೀನಿ ಮಾ. ಹಾಂ ನಿನ್ನೆ ನಮ್ಮ ಹೆಸ್ರು ಹೇಳಾಕತ್ತದ್ರಿ ಸಬ್ಸ್ಕ್ರೈಬರ್ ಬಗ್ಗೆ ಅವ್ರ ಅಂತ ನೋಡಿ ಇವ್ರು ನೀವು ವಿದ್ಯಾನಗರ್ಲಿಂತ. ಹಾಂ ಖುಷಿ ಆಯ್ತ್ರಿಪ್ಪ. ಹ್ಞೂ
ಹ್ಮ್ ಅದ ನಾನು ಅದ ಅದ
ನಮ್ಮ ಸಬ್ಸ್ಕ್ರೈಬರ್ ನೋಡಮ್ಮ, ನಿನ್ನೆ ಇವ್ರ ಬಗ್ಗೆ ಹೇಳಕತ್ತಿದ್ದಿ ನೀನು, ಹೇಳ್ಬೇಡ ಅಂತ ಹೇಳ್ಯಾರ ಅವ್ರು ಅಂತ ಹೇಳಿದಿ. ಮತ್ತೆ ಆಮೇಲೆ
ಇಲ್ಲ, ನಾನು ಭಾಳ ಖುಷಿ ಆಯ್ತು ಬಂದಿದ್ದ.
ಸಬ್ಸ್ಕ್ರೈಬರ್ ಅಂತ ವಿದ್ಯಾನಗರದಿಂದ ಬಂದಾರ.
ಹ್ಮ್.
ಹಾ ಅಪ್ಪ ಬಂದ್ರಿ.
रोज देखते आज सामने देखो.
ಹ್ಮ್
हाँ आराम नहीं मा? हाँ मा अल्लाह आराम रखी बा बेटा क्या भाई बाप आराम है बाबा. हाँ खुश आवाज बहुत खुश देखो देखो.
ಹ್ಮ್
हाँ ನೋಡುವ ನಮ್ ಸಬ್ಸ್ಕ್ರೈಬರ್ ನೋಡುವ ಅಲ್ಲಿಂದ ಬಂದಾಗ ರೂಪಾಯಿ.
ಹ್ಞೂ ರೀ. ಆರಿಫ ಅಲ್ಲಿ ಊಟ ಕೊಡಲ್ಲದಾರ್ರಿ ಅಷ್ಟ್ರು. ಹ್ಞೂ ರೀ. ನಾನು ಇದು ಚಪ್ಪಲಿ ಹಾಕೊಂಡು ಹೋಗ್ಬೇಕಂತ ಬಂದಾಕಿ ಅಲ್ಲಿ ಮುಳ್ಳು ನಡಕತ್ಬಿಟ್ಟವ್ರಿ. ಹಂಗ ಬರ್ತೀನಿ ತಡೆ ಅಂತ ಬಂದೆ ರೀ ನಾನು.
ಚಲೋ ಅಪ್ಪ.
ಇವ್ರಿಗೆ ಭೇಟಿ ಆದಂಗ ಆತ. ಊಟ ಮಾಡ್ಬೇಕಾಯ್ತ್ರಿ ನೀವೆಲ್ಲರ ಅಮ್ಮನ ಕರ್ಕೊಂಡ. ಏ ನಿಮ್ಮ ಬಡಿ ಎಷ್ಟು ಚಂದ ಕಾಣಕತ್ತಾರ ನೋಡ, ಮಸ್ತ್ ಆಗೈತಿ. ಹಾಂ
ನೀ ಬ್ಯಾರೆ ಮತ್ತೆ ಚೇಂಜ್ ಮಾಡ್ಬೇಕಿಲ್ಲ, ಚೇಂಜ್ ಮಾಡ್ಬೇಕಾಗಿತ್ತು.
ಹಾಂ ಏನ್ರಿ? ಏ ಇಲ್ರಿ, ನಮ್ಮ ನಸ್ರೀನ್ ಕೊಟ್ಟಿದ್ದ.
ಓ ಬದುಕಸ್ತಾರ ಏನಮ್ಮ ಬಗ್ಬಗ್ಗಿನ ಆದತ್ತಲ್ಲ. ಎಟ್ರ
ಈಗ ನೋಡಿ ನಮ್ಮ ಅಪ್ಪ ಪದಕ ಸರ.
ಭಾರಿ ಚಲೋ ಐತಿ.
ಹಾಂ
ಎಷ್ಟ್ ನಾಲ್ಕು ತಲೆ ಐತೆ?
ಐದು ತೊಲಿದೈತ ಅಪ್ಪ.
ಹೌದಾ?
ಹ್ಞೂ ನಾಲ್ಕು ತೊಲಿ ಒಳಗಂತ ಗಟ್ಟಿ ಬಂಗಾರಕೋ ಹಳೆ ಕಾಲದಾಗ ಮಾಡ್ಸೀವಿ ಆದ್ವು ಅವು, ಈಗೆಲ್ಲಿ ಮಾಡ್ಸಕ್ಕಾಕೈತಿ? ಊಟ ಮಾಡಿ ಬಂದ್ರ ನೀವು? ಊಟ ಮಾಡಿ ಬಂದ್ರವ? ಹಾಂ ನೀವು ಊಟ ಮಾಡಿದಪ್ಪ ಮುಂತ ಹೋಗ್ಬಾ, ಅವ್ನು ಕರ್ಕೊಂಡು ಊಟ ಮಾಡಿ ಬರ್ರಿ. ಹಾಂ
ನಮ್ಮ ಚಿನ್ನಮ್ಮ
ಹಾಂ ಹೌದ್ರಿ ಹೌದ್ರಿ.
ಮಗ ನೋಡ್ವಾ ಅತ್ತೀರು.
ಹಾಂ ಹಾಂ
ಅಮ್ಮ ಇವ್ರು ನಮ್ಮ ಅಕ್ಕಾರ, ಇವ್ರು ನಮ್ಮ ತಂಗ್ಯಾರ.
ಹಾ ಗೋಯ್ತವ್ರ ಮೂರು ವರ್ಷದ ನೋಡಕತ್ತಾರ ನಿಮ್ಮ ಅಕ್ಕಾರ್ನ ನಿಮ್ಮ ತಂಗ್ಯಾರನ್ರಿ.
ಇವ್ರು ನಮ್ಮ ಅಕ್ಕನ ಮೊಮ್ಮಗಳು, ದೊಡ್ಡ ಮಗನ ಮಗಳು.
ಹಾ ರೀ.
ಏ ಸಣ್ಣ ಸೋನು, ಸೋನು, ಈ ದೊಡ್ಡ ಸಸಿ, ಸಣ್ಣ ಸಸಿ.
ನಮ್ ಸೋನು ರೀ, ಸೋನು ರೀ ಆಕಿ. ಹಾ ಹಾ ದೊಡ್ಡ ಮಗನ್ ಹೇಳೇ ಇಲ್ಲ, ದೊಡ್ಡ ಮಗ ನೋಡ್ರಿ ಸಿಟ್ಟಾದ್ರಿ ಅಲ್ಲಿ, ಸಿಟ್ಟಾದ್ರ ನೋಡ್ರಿ ಅಲ್ಲಿ ಮಕ್ಕ ರೀ.
ದೊಡ್ಡ ಮಗ ಹೆಂಗ್ ಬಿಡ್ತ? ದೊಡ್ಡ ಮಗ ರೇಲ್ವೆದ ನೌಕರಿ ಅವ, ರೇಲ್ವೆದ ನೌಕರಿ ಅವನ ಮಗ.
ಹಾ ನಮ್ ನೆಗಣಿರವ್ರು.
ಹಾ, ಇವ್ರಷ್ಟು ಮೊಮ್ಮಕ್ಳು ಎಲ್ಲ.
ಹ್ಞೂ
ಇವ್ ತಗೋಬಾ ಈಗ ಸಂಬಂಧ.
ಹಾ ರೀ, ಹಾ ರೀ, ಹ್ಞೂ ರೀ, ಕಳ್ಸನ್ರಿ.
ಹ್ಞೂನ್ರಿ,
ಬೇರ್ನೆ ವಿವರ್ಸ್ನ್ರಿ, ಏನು ದುಡ್ಡು ರೀ? ದುಡ್ಡು ರೀ. ಮತ್ತೆ ಅರ್ಧ ವಿವರ್ಸ್ ಕಳಿಸ್ರಿ ಅಂತೀರಲ್ರಿ, ಅದಕ್ಕೆ ಹಾಕತ್ತೀನಿ ರೀ.
ದುಡ್ಡು ಬಂದ್ರೆ ಅರ್ಧ ಕಳ್ಸ್ಬೇ ಮೈದ್ನಗ ಬಾವ್ಗ.
ಹಾಂ ಹಾಂ ಕಳ್ಸನ್ರಿ ಕಳ್ಸನ್ರಿ. ಹ್ಞೂ ರೀ, ಹಾಂ ರೀ, ಹ್ಞೂ
ಹಾ, ಬಾವ್ ಕಳ್ಸ, ಖುಷಿ ಆಗ್ತಾಗ. ಎಲ್ಲ ಫ್ಯಾಮಿಲಿ ನೋಡುವ ನಮ್ದು ಇದು.
ಹಾಂ ರೀ.
ಹಾ.
ಏನು ಕುಡಿಯಾಕತ್ತೀರಮ್ಮ?
ಹಾಲ್ ಹಾಲ್.
ಹಾಲು ಕುಡಿಯಾಕತ್ತೀರಿ? ಹಾಂ, ಆರಾಮದೀವಿ, ಆರಾಮದಿರ ನೀವು? ಹಾಂ
ಹಾಗೆ.
ಆರಾಮದಿರಿ ಬಿಡಮ್ಮಿ.
ಆರಾಮದಿ ಮಮ್ಮಿ?
ಹಾಂ. ನಮ್ಮ ಸೊಪ್ಪಿಯ ನಮ್ಮ ಸೊಪ್ಪಿಯಾರ ನೆಗಣಿಯರು ಬಂದಾರ ಇಬ್ರು. ಮೂರು ಮಂದಿ ಅಕ್ಕ ತಂಗಿಯರು ಇಲ್ಲೇ ಅದಾರ ನೋಡ್ರಿ.
ಕಾಣಂಗಿಲ್ರಿ ನಾವು.
ಕಾಣಂಗಿಲ್ಲ ಅಂತೀರಿ ಅವ್ರು.
ಸೀಕ್ರೆಟ್ ರೀ ನಾವು, ಸೀಕ್ರೆಟ್.
ಹಾಂ, ನೀವು ಸಿಗರೇಟ್ ಆಗೇ ಇರ್ರಿ.
ಇವ್ರನ್ನ ಇವ್ರನ್ನ ನೋಡ್ರಿ, ಅಕ್ಕ ತಂಗಿನ, ಅಕ್ಕ ತಂಗಿರಿ.
ಹಾಂ,
ಬೆಳಕಿನ ಇವ್ರನ್ನ ತೋರ್ಸತಾರ್ರಿ ಇವ್ರ. ಸಮಾಸ್ ಬಂದಿರಿ ನಾವು.
ಮತ್ತೆ ಏನು ಮಾಡ್ಬೇಕ್ರಿ ನೀವು? ಬರಂಗಿಲ್ರಿ, ಅದಕ್ಕೆ ಅವ್ರ ತೋರ್ಸದ್ರಿ ಹೊಳ ಮಳ.
ಸಮಾಸ್ ಬಂದಿರಿ, ಸಮಾಸ್ ಬಂದಿರಿ.
ಸಮಾಸ್ಕೊರಿ ಸಮಾಸ್ಕೊರಿ. ಆರಿಪ್ಪ, ನಾನೇರಿಗೆ ಏನು ಬೇಕಲ್ಲ ಕೊಡ್ಬೇಕಾಯ್ತಮ್ಮ? ನಾನೇರಿಗೆ ಕೊಟ್ಟೆ. ಉಣ್ಣಾಕ್ ಕುಂತ್ರಿ? ಹಾಂ, ಊಟ ಮಾಡ್ರಿ. ಹಾಂ ಹಾಂ ಹಾಂ
ನೀವು ಊಟ ಮಾಡ್ಬರ್ರಿ.
दादी खाना
ತಗೋ, ಇದು ಮಾಡಿ.
क्यों तू जामा कैसा लिया रे?
ಎಂತ ತೊಗೊಂಡ್ ನೋಡ್ರಿ, ಹಂಗಿನ ಕರಿನ ಚಂದಾಗಿಲ್ಲಪ್ಪ ಅದು.
सगळं खोल खोल लेकर जावा. कलर अच्छा नहीं क्या भी नहीं.
ತನ್ನ ಕಲರ್ ಅಂತದ ಮಗ ಅಂಗಿ ತೊಗೊಂಬಂದಾನ್ರಿ, ಸೇಮ್ ಅಂತ ತೊಗೊಂಬಂದಾನ್ರಿ.
ಅದ ಅಂತೀನಿ, ಮಕಾನ್ ಹಂಗಾಗೈತಿ. ಚೋಟ ಯಾವ.
ಹೆಂಗೈತ್ ಬಾ ಹಸಿಪಿನ ಅಂಗಿ?
ಮಸ್ತ್ ಆಗೈತಿ.
ಎಲ್ಲಿ ಹೊಲ್ಸಿ ಅಂತಾರೆ ನಮ್ಮ ಒಳಗೆ ಬನ್ನಿ ಹಾಕೊಂಡು ಹಾಕೊಳ್ಳೋದು ಬಿಟ್ಟು ಹಾಕ್ಯಂದನಿಗೆ. ಊಟ ಮಾಡಿದ್ರನ್ವಾ? ಹಾಂ, ಏನು ಕಾಣಂಗಿಲ್ಲ ಅಂತ ಹೇಳಕತ್ತ. ಹಾಂ, ಇಬ್ರು ಬಂದ್ರಿ. ಎಷ್ಟು ಗಂಟೆ ಬಸ್ಸಿಗೆ ಬಂದಿದ್ರಿ? ಹತ್ರ ಬಸ್ಸಿಗೆ ಬಂದಿದ್ರಿ. ಚಲೋ ಆಯ್ತು ಬರ್ರಿ. ನಮ್ಮ ಅಪ್ಪರು ಊಟ ಮಾಡಾಕತ್ತಾರ ನೋಡ್ರಿ ಅಲ್ಲಿ. ಹ್ಞೂ, ಇಲ್ಲಿ ನೋಡ್ರಿ ನಸ್ರಿನಾರ ಬಂದಂತ ಗಿಫ್ಟ್ ರೀ. ಇಲ್ಲಿ ಕಪಾಟ್ನಾಗ ಇಟ್ಟಾರಿನ, ಒಂದಿಷ್ಟು ಕಡೆಗೆ ಇಟ್ಟಾರಿ. ನಾ ಚಾರ್ಜ್ ಹಾಕ್ಬೇಕಂತ ಬಂದೆ ರೀ, ಚಾರ್ಜರ್ ಎಲ್ಲಿ ಇಟ್ಟದೈತೇನ್ರಿ ನೋಡ್ರಿ ನಮ್ಮ ಅಕ್ಕಾರ. ಅವ್ರು ಚಿಗೋರು ಸಣ್ಣರ್ ನೋಡ್ರಿ ಅವ್ರು, ನಿಮ್ಮ ಸಣ್ಣ ಚಿಗೋರ. ಹಾಂ, ಆರಿಪ್ಪ ನಾನು ತೆಗಿಬೇಕಂತ ತಗೋರಿ, ತೆಗಿರಿ.
उठे ऊपर उठे.
ಸಾಡಿ ಊಟ ಹಾಕತೈತೆ ಯಾಕಮ್ಮ? ಹ್ಞೂ, ಆರಿಪ್ಪನ್ ಫೋಟೋ ಶೂಟ್.
चलो पीछे जाओ. नहीं नहीं नहीं, तुम आगे हो सर, पीछे जाने. हाँ हाँ हाँ, राइट.
करंट है, हाँ हाँ, करंट बस।
तुम्हें बाबा देखो इन्होंने नसरीन दीदी बोल को कांग्रेचुलेशन दीदी, तुमना नए घर
ಹ್ಮ್ ಇಲ್ಲಿ ನೋಡ್ರಿಪ್ಪ, ಎಲ್ಲಾ ಸ್ವಸ್ತ್ರ ಜೋಡಿ ಹೆಂಗ್ ನಿಂತಾರ್ರಿ.
हाँ, रेडी।
मुबारक हो।
ಏ ಸಾನಿ, ಇದನ್ನ ಒರೆಸ್ಬೇಕನ್ ನೋಡಮ್ಮ. ನಮ್ಮ ಸಾನಿಯ ಫೋಟೋ ತೆಗಿ ಅಂತ ಹೇಳ ಒರೆಸ್ಬೇಕೇನಮ್ಮ ಇದನ್ನ?
हाँ, हमें बीजापुर वाले कांग्रेचुलेशन।
ಸ್ವಲ್ಪ ಒರೆಸ್ಕೊಡಿ ಅಮ್ಮ.
ठीक है, जागा दे
ಹಾ, ನಮ್ಮ ಸಮೀರ್ ಭೈಯಾರ ಬಂದಾರ ನೋಡ್ರಿ.
भैया, जागा दे। Okay bye.
Video ತಕ ಇದನ್ನ ತಕೊಳಕತ್ತಾರ ಫೋಟೋ ರೀ. ಯಾರ ಬಂದ್ ಮಾತಾಗಲ್ಲ, ನಮ್ದು ಇಬ್ರು ತೆಗೀರಿ ಅಂತ ಹೇಳಿ ನಿಂತ್ಕೊಂಡಾಳ್ರಿ ಈಕಿ. ಬಂದ ಬಿಟ್ರ.
ತೋರಿ ಸಂಜೋಣ.
ಹಾ,
ओके।
ಮತ್ತ ಅದೇನ್ ಕೈ?
हाँ, ए नको बे, हाँ हाँ
ಹಾ,
ಅದ ಕೈ ಹಿಂಗ್ ಹಿಂಗ್ ಇರ್ಬೇಕ.
ಹೌದನ? ನೀನ ಕಲ್ಸಿ ಚಾಳೆ ಅದ.
ಚಾ ಚಲೋ ಐತಲ್ರಿ.
ಹೌದು, ನಾನು ನೋಡ್ಲಿ ಚೆನ್ನಾಗಿ ಕುಡಿಯಾಕತ್ತೀನಿ. ಮತ್ತೆ ನಿಮ್ದು ಕೇಳಿದ್ರೆ ಕೊಡ್ ಬಂದೀನಿ ತಗೊಂಡು.
ಏ ನಿಮ್
ಏನ್ ಮಾಡೋದು, ದೂರ ದೂರ ಇರ್ತಾರ, ಇದಿರ್ತಾರ, ಏನ್ ಮಾಡೋದು, ಹೌದಿಲ್ಲ?
ಆಯ್ತು, ಅವ್ರು ಅಲ್ಲಿದ್ರ ಕಂಗ್ರಾಚುಲೇಷನ್ ಹೇಳ್ತಿರ್ತಾರೆ ಅವ್ರ ಹಂಗಂದ್ರ.
ಹಾ, ಅಯ್ಯೋ, ಲೈವ್ ಲೈವ್ ಹೋದಿದ್ದೆ ನಾನು ನೋಡ್ಬೇಕಿತ್ತು ನೀನು.
ಹಾ.
ಎಷ್ಟು ಜನ ಬರ್ಬೇಕು ಅದ್ರೊಳಗ. ಉಮ್ಮ ಸಾಕಷ್ಟು ಜನ ಬಂದಿದ್ರು ಇವತ್ತು. ಹ್ಮ್ ಇವರು ನಮ್ಮ ಸಬ್ಸ್ಕ್ರೈಬರ್ ನೋಡ್ರಿಪ್ಪ. ಹಾಂ ರೀ.
हाँ, रेडी।
ಯೂಟ್ಯೂಬ್.
ಎಲ್ಲಿ ಒಳಗ್ ಬಾ.
भी आना कि नहीं जी भी? हाँ? आना तभी तुम्हें.
ತಡಿ ಅಲ್ಲಿ ನಮ್ಮ ಸಂಜು.
ನೋಡಿಪ್ಪ, ಧಾರವಾಡದೊಳಗೆ ಇರ್ತಾರಂತ್ರಿ. ಆಮೇಲೆ ಅವ್ರು ಪೊಲೀಸರ್ ಅದಾರಿ. ಖುಷಿ ಆಯ್ತ್ರಿಪ್ಪ ನಮಗ್ ಬಂದು. ಅವ್ರು ಗೊತ್ತಿಡೋದು ನಮ್ಮನ್ನ ಮಾತಾಡ್ತಾರಲ್ಲ, ಅದು ಬಹಳ ಖುಷಿ ಆಗತ್ತೆ ನನಗ. ನೋಡ್ರಿ, ಇವಾಗ ಮನೆಯೆಲ್ಲ ನೋಡ್ಕೊಂಡು ಇದು ಮಾಡ್ಕೊಂಡ್ ಬಂದಾರ ಈಗ. ಖುಷಿ ಆಯ್ತ್ರಿ ನನಗ. ಈಗ ಸಪೋರ್ಟ್ ಇರ್ಲಿ ನಿಮ್ದು ಎಲ್ಲಾರ್ದು. ಖುಷಿ ಆಯ್ತು ನೀವು ಬಂದು.
रम्या तो होटल लगा छोड़ दिया मुझे।
ಎಲ್ಲ ಒಳಗಿಡೋಣ ಈಗ ಹೋಗ ಮುಂದೆ ನೋಡ್ಕೊಳಂತ. ಹೆಂಗೈತಿ ಮನಿ? ಮಸ್ತ್ ಐತಿಲ್ಲ? ಚಂದಾಗೈತಿ. ಹಾಂ ಹಾಂ, ಹೋಯ್ ಬರ್ರಿ, ಹೋಯ್ ಬರ್ರಿ. ಹಾಂ ರೀ, ಬರ್ರಿ ಮತ್ತೆ. ಹಾಂ, ಇಲ್ಲಿ ನೋಡ್ರಿ, ಈಗ ನಾನು ನಮ್ಮಂತ ನಮ್ಮ ಈಕೆ ಜೋಡಿ ನಸೀಮ್ ಜೋಡಿ ನಾವು ಒಂದು ಫೋಟೋ ತೆಗೆಸ್ಕೊಂಡ್ವಿ. ನಾನು ಈಕೆ ಕೈ ಕೊಟ್ಟಿದ್ದೆ, ನಸೀಮ್ನ ಕೈಯಾಗ್ರಿ ತೆಗಿಯು ವಿಡಿಯೋ ನಮ್ದು ಅಂತಂದು. ನಾ ಚಲೋ ಮಾಡ್ಕೊಟ್ಟಿನಿ ಒಂದಿನ, ಆಕಿ ಬಂದ್ ಮಾಡ್ಕೊಂಡು ಹಿಂಗೆ ನಿಂತ್ಕೊಂಡ, ಗೊತ್ತಾಗಿಲ್ಲ ಆಕಿಗೆ ಪಾಪ. ಬಂದ ಮಾಡ್ಕೊಡಂದ್ರಿ ಆಕೆ. ಆಮೇಲೆ ಕಡೆ ಮತ್ತೆ ಇವಾಗ ನಮ್ದೊಂದು ಜಲಕ್ಕಿರ್ಲಿ ಅಂತ ಅಂದ್ರೆ ನಮ್ಮ ಒಂದು ನಮ್ಮ ತಮ್ಮನ ಹೆಂಡತಿ ಅಂತಂದ್ರಿ. ಇಲ್ಲಿ ನೋಡಿ ಇವ್ರ ಜಗಳ ರೀ.
ಅಲ್ಲ, ಬ್ಯಾಡ ಬೇಡ, ನನಗ್ ಮಾಡು
ಏ ಇರ್ಲಿ ತಗೋರ, ಯಾಕಂದ್ರೆ ಅವ್ರಿಗೆ ಬಟ್ಟಿ ತಗೊಂಬರಕ ಇದಾಗಿಲ್ಲ ಅವ್ರಿಗೆ ನಸೀನ್, ಅದ್ರ ಸಂಬಂಧ.
ಇಲ್ಲ ಚಾಚಿ, ಆಯರ್ ಯಾರ ಕಡೆನೂ ಇಸ್ಕೊಂಗಿಲ್ಲ.
ಗಿಫ್ಟ್ ಅಷ್ಟ ಇಸ್ಕೊಂಡಿವಿ, ಯಾರ ಕಡೆನಂತೂ ಇದ್ ಮಾಡಿಲ್ಲ.
ಹಂಗಾರ ಗಿಫ್ಟ್ ತಗೊಂಡ್ರ ಅಂದ್ಬಿಡ್ರಿ.
ಹಾ, ಅದಕ್ಕ ಮಾಮೂನ್ ಕರ್ಕೊಂಡ್ ಬರ್ಲಿ, ಮಾಮೂನ್ ಕರ್ಕೊಂಡ್ ಬರ್ಲಿ, ಗಿಫ್ಟ್ ಸಮೇತ ಬರ್ಲಿ.
ಮಾಮೂನ್ ಕೈಯಾಗಂತ ನಾವ್ ಬಂದಿಲ್ಲ ಈಗ.
ನಿಮ್ಗಿಂತ ಹೆಚ್ಚಿಗೆ ಅವ್ರ.
ಮೊದ್ಲು ಮಾಮು ಅವ್ರ, ಆಮೆ ಕಡೆ ನೀವು.
ನಮ್ ಮಾಮು ಫಸ್ಟ್, ಆಮೇಲೆ ನೀವು.
ಹ್ಮ್
ನೋಡ್ರಿವ, ಮಾಮೂನ ಬೇಕಂತಕಿಗೆ.
ಅವ್ರ ಮಾಮಗ್ ಒಂದ್ ತಿಂಗ್ಳು ಮುಂಚೆಕನ ಹೇಳ ಆಯ್ತು, ಒಂದ್ ಎರಡು ತಿಂಗ್ಳು ಮುಂಚೆಕನ.
ನಮ್ ನಾನಿನ್ ಹಿಂದಿಟ್ರು ನಮ್ಮ ಮಾಮೂನ್ ಮುಂದ್ ತಗೊಂತೀವಿ.
ಹಾ ಮತ್ತ
ನಾನೇ ಏನಂತವ, ಇವತ್ತು ಬಿದ್ರ ನಾಳೆ ಬಿದ್ರ.
ನಾನಿದೆಲ್ಲ
ಆದ್ರೂ ನಿಮ್ಮ ಆಶೀರ್ವಾದ ದೊಡ್ಡದಲ್ರಿ.
ಹಾ, ಇರ್ಲಿ.
ಊಟಕ್ಕೆ ಕರ್ದಾರ ಎಲ್ಲ ಅಲ್ಲಿಗೆ ಅದಕ್ಕೆ ತಡಿ ಅಂತ ಊಟ ಮಾಡ್ಕೊಂಡು ಅಲ್ಲಿ ಹೋಗ್ಯಾರ ಅವ್ರು ಇರ್ತಾರ.
ಹ್ಮ್ ಇವಾಗ ಹಡಗ್ಲಿ ಮ್ಯಾಡ್ರಿ ಅಷ್ಟು ಪೂರ ಎಲ್ಲಾರ.
ಅಕ್ಕ, ಮತ್ತ್ ನಿಂದಿರ್ರಿ ನೀವ. ಬನ್ರಿ, ಇವತ್ತೊಂದಿನ ಇರ್ಲಿ ಬಿಡ್ರಿ ಇವ್ರ.
ಅಲ್ಲ,
ಅಯ್ಯ, ಇರ್ಲಿ, ಕುಂದ್ರ. ಯಾವ ಮನೆಗೆ ಹೋದಿಲ್ಲ.
ನಿಂತ ಇಲ್ಲ, ನಿಂತಿರಿ ಮಾಡ್ಬಿಡ್ರಿ.
ಅಲ್ಲ, ಫೋಟೋ
ಫೋಟೋ ತೆಗಿಲ್ಲ.
ಖರ್ಚು ಮಾಡಿ ಫೋಟೋಗ್ರಾಫರ್ ಖರ್ಚು ವೇಸ್ಟ್ ಆಗಂಗಿಲ್ಲ.
ಹ್ಮ್ ಈಗೆಲ್ಲ ಊಟ ಮಾಡ್ರಿ, ಫಿನಿಶಿಂಗ್ ಆದ್ರ ಎಲ್ಲಾರು ಖಾಲಿ.
ಹ್ಮ್
ನೀವು ಊಟ ಮಾಡಿರ್ಲ? ಮಾಡಿ ಇಲ್ಲೇ ಕುಂತ್ರ ಬಿಟ್ರನ?
क्या करना दे लेते खाए फुर्सत नहीं हमसे चालू।
ಹೌದಾ? ನೋಡಲ್ಲ ಹೆಸರು ಇಷ್ಟ ಹೊತ್ತನ್ ಬಿಟ್ಟು ಊಟ ಮಾಡಕ್ ಕುಂದ್ರ ಅವ್ರು.
ಹ್ಮ್ ಮಂದಿ ಬರೋರ ಬಾಳ್ ಜನ.
ಭಾಳ ಮಂದಿ. ಹ್ಮ್ ಭಾಳ ಮಂದಿ ಎಲ್ಲ ಪರಿನ ಹ್ಮ್ ಕೊಡಕ್ ಇಲ್ದಂಗ ಮಂದಿ.
ಭಾಳ ಮಂದಿ. ಮಂದಿ ಬಾಳ್ರಿ.
ಹಾ, ಜಗ್ಗ ಜನ ಬಿಡ್ರಿಪ್ಪ.
ತಾಟ್ ಕೊಡಾಕ ಇದು ಆತ್ ನೋಡ್ ನಮ್ಗೆ.
ಹೌದೌದ್ರಿ. ಉಣ್ಬೇಕಾಯ್ತ್ರಿ ನಮ್ ನೀವು
ठीक ठीक कुंताली क्या मुंडी पा बचेंगे।
ತೇಕ್ ತೇಕ್ ಕುಂತಾರ. ಹಾಯ್ ಅಂತ
ಹಾಯ್
ಈ ದಾದಿ ನೋಡಿಲ್ಲ ಅನ್ನೋದು ಹೆಚ್ಚ, ಅವ್ರದ್ದು ಹಾಯ್ ಅನ್ನೋದು ಹೆಚ್ಚ.
ಹಾಯ್ ಅನ್ನೋದು ಹೆಚ್ಚಿಗೆ ಎಲ್ಲಾಗ ನೋಡ್ತಾಗ ಊಟ ಮಾಡಿದ್ರೆ.
ನಮ್ಮವ್ರ ಹಲ್ ಹಿಡಿದು ಜಗ್ಗ್ಯಾರ ಅಂದ್ರೆ ನಮ್ಮ ಏನ ಐದ್ ಮಂದಿ ಅಕ್ಕ ತಂಗ್ಯಾರವ್ರಿ, ನಮ್ಗೇನ್ ಹಲ್ ಕಾಣ್ತಾವ? ಹ್ಮ್
ಹ್ಮ್ ಹ್ಮ್ ಕಾಣಂಗಿಲ್ಲ ಅವನು.
ಬಾಯಿ ಮುಚ್ಕೊಂಡ್ ಕುಂತಿರ ನಿಮ್ಮ ನೋಡಿ ಮಾಡ್ಕೊಂಡ್ ಬಂದಿ ನಾವು ಅಲ್ಲ.
ಅಲ್ಲ, ಈಗ ಕೇಳ್ತಾಳ್ರಿ, ನಮ್ಗ್ ಗೊತ್ತಾಯ್ತು ನಿಮ್ಮ ಹೇಳಿದ್ಮೇಲೆ ಗೊತ್ತ ನೋಡಂತ ಈಗ ಅಂತಾಳ್ರಿ.
ಅಲ್ಲ, ನೀ ಎಲ್ಲಿ ನೋಡಿದಿ ಫಸ್ಟ್? ನಾನ ನೋಡ್ದೆ. ಹಾ, ನೀನ ನೋಡ್ಬೇಕು. ನಾನ ನೋಡಿ ನಾನು ನಾನ್ ನೋಡಿ ನೀ ಮಾಡ್ಕೋಬೇಕು ನೋಡು ಅಂದಕ್ಕೆ ನಾನು.
ಹಾ ಹಾ ನೋಡ್ರಿ, ನಮ್ ದೊಡ್ಡ ಅಮ್ಮನ ನೋಡ್ರಿ, ನಮ್ ದೊಡ್ಡಮ್ಮನ ಮಾಡ್ಕೋಬೇಕಂತ ಹೇಳ್ರಿ ಅಮ್ಮಾಗ್ರಿ.
ಹೌದು, ನಾ ಬಂದೆ ಫಸ್ಟ್ ನಾ ಅಮ್ಮನ್ ಕರ್ಕೊಂಡು.
ನೀ दादी तू क्या हो?
ಹಾ
अय्यो अल्लाह,
वाय मैं ऐसा
मैं उसे कौन पकड़े का और क्या मत में अरे चार गाँव देखना नहीं।
ಹಲ್ ಬಂದಾವಂದ್ರ ಹಲ್ ತುಟಿ ಮ್ಯಾಗ ಹಲ್ ಬಂದಾವ, ಹಲ್ಲು ಒಳಗದಾವ ಹಲ್ಲ.
हमार चाचा तभी कितना अच्छा फिगर है, हमार चाचा तभी कितना अच्छा फिगर है।
मैं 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 कर ले कर को सब पूरी निवारी उन्हें घर को ऐसा
अय्या What
ಹೌದು.
खाओ जाओ पकड़ा खिलारी.
प्रॉब्लम हो हमने, What problem हो हमने अभी।
हाँ, मैं क्या नहीं मैं आशा मैं भी आबरी ना गए थे देखने जाओ को देख.
ನಮ್ಮ ಅಪ್ಪ ಬರಬ್ಬರ ಅಂದ್ರ ತಗೋರಿ, ಮುಂದಕ್ಕೆ ಹೋತೀಗ.
ಈ ನೆನಪಾಗಿ ಅವ್ರಿಗೆ ಹಲ್ಲದವು ಹಲ್ಲಿಲ್ಲ ಅಂತೇಳಿ ಅಂದ. ನಮ್ ಸೈರಾಪನ ಹಲ್ಲದವ ಅಂತ್ರಿ. ಏ ಸೈರಾಪ, ಈ ನೆನಪಾತ ನೀವ್ರಿಗೆ ಮೊದಲು ಅದ ಅಂತೀನಿ. ಮತ್ತ ಹಳಿಯಾಳುಗಳು ಕಾಣಾಕ್ ಬಂದಿವ್ರಿ, ಮತ್ತ ಹಳಿಯಾಳುಗಳು ಕಂಡಬಿಟ್ಟಿವಿ ಆಗಲ್ಗೆ. ಮತ್ತ ಈಗ
ಅದಕ್ಕೆ ಹಂಗಂತಾರ.
ನೋಡ್ರಿ
ಅವ್ರ ಅವ್ರಿಗೆ
ಆ ಮತ್ತರಿ
ಅದ ಬೇ ಹೆತ್ತವ್ರಿಗೆ ಹೆಗ್ನಾನು ಮುದ್ದ ಅಂತ ಅಂದ್ ನಮ್ ತಂಗಿ.
ಚಲೋ ಆಕೇತಿ ಅವ್ರಿಗೆ.
ಹ್ಮ್.
ಒಬ್ರಿಕಿನ ಒಬ್ರು ಫಲ ಅದಾರಲ್ಲ, ಅದಕ್ಕೆ ಹಂಗಂತಾರ ಅವ್ರು. ಅಲ್ಲ, ಈಗ ಏನಾಗೈತಿ ಬಿಡ್ರಿ, ಕರ್ಕೊಂಡು ಹೋಗ್ತೀವಿ.
ಇಲ್ಲಿ ನೋಡ್ರಿ, ಇವಾಗ ನಮ್ಮ ಫ್ಯಾಮ್ಲಿದೆಲ್ಲ ಫೋಟೋ ಶೂಟ್ ಈಗ ಅದ ರೀ.
ಹಾ ರೆಡಿ. ಹಾ ಓಕೆ.
ಹ್ಮ್ ನಜ್ಮಾರ್ ಅತ್ತಿಯರ್ರಿ. ಫೋನ್ ಹೆಸ್ರು ನೀನ ನೀನ ಇದ್ದಿಲ್ಲ, ಈಗ ನಾವೆಲ್ಲಾರು ನಿಂತೀವಿ,
ತಡ್ರಿ, ಹಿರೇ ಮನುಷ್ಯ ಫಸ್ಟ್ ತಕೊಲಿ.
ನಾವು ನಿಂತಿದ್ವಿ.
ಇದು ಬರ್ರಿ ಈ ಕಡೆ. ಹಾ ರೆಡಿ. ಅಪ್ಪಿ ನಡಕ್ ಬರ್ರಿ. ಹಾ ಹಾ ರೆಡಿ. इधर देखो.
ಸರ್ಲಿ
ಏ ಕೊಡದ್ರಿ ನಾವು ಕೊಡೋಕ
ರೀ.
ಅವ್ರಮ್ಮ ರೀ, ನಮ್ಮ ಮಳೆಯಾರ ಅಮ್ಮ ರೀ ಅವ್ರು.
ನಿಂತವೆ.
ಅಲ್ರಿ.
ಈ ಕಡೆ ಬರ್ರಿ.
ಹ್ಮ್ ನಮ್ಮ ಬಾಬಾರ್ ಗಿಫ್ಟನ
ಆ ಒಳಗಡೆ ಹೋಗ್ರಿ. ಇಲ್ಲಿ ಎಲ್ಲರೂ ಕೂತ್ ನಿಂದ್ರಕ್ ಹೋಗ್ಬೇಡ್ರಿ. ಇಲ್ಲಿ ಫ್ಲಾಶ್ ಆಗಂಗಿಲ್ಲ. ಒಳಗ್ ಹೋಗ್ರಿ, ಒಳಗ್ ಹೋಗ್ರಿ.
ಬ್ರಾಸ್ಲೆಟ್.
ಏ ಬೇರೆ ಗೋಲ್ಡ್ ಹಾಕಿದ್ರೆ ನಾ ಇದಕ್ಕಿಂತ ತಂಪಾಕೈತಿ.
ಬೆಳ್ಳಿ ತಂಪು ತಗೋರಿ ಅದು. ಹಾ
ಬರಲ್ಲ.
ಬರ್ತೈತ್ ಬರ್ತೈತ್ರಿ, ಯಾಕೆ ಬರಂಗಿಲ್ರಿ? ನೀವು ಸುಮ್ ಕುಂದ್ರ ಹಾಕ. ಹಿಂದಕ್ಕೆ ಸರ್ಸಿ ಹಾಕ್ರಿ ಬಾಬಾ, ಹಿಂದಕ್ಕೆ ಸರಿಸ್ರಿ, ಹಿಂದಕ್ರಿ.
ಏನ ಸ್ವಲ್ಪ.
ಮೊದ್ಲು ಬೆಳ್ಳಿ ಹಾಕ್ಬೇಕ್ರಿ, ಆಮೇಲೆ ಕಡೆ ಬಂಗಾರ ಹಾಕ್ಬೇಕ್ರಿ. ಹಾ.
पकड़ो बे.
ಹಾಂ.
ए अंकल, जरा पकड़ो बे.